ಅದೇ ಇದ್ರಾಗಿರ್ಬೇಕು, ಅದೇ ತ್ಯಾಗ ಇರ್ಬೇಕು. ಮಾಡ್ಕೊಂಡ್ ಬಂದಲ್ಲ ಮೊನ್ನೆ ಆಪರೇಷನ್ ಮಾಡ್ಕೊಂಡು ಅವ್ರೇನ್ ಈಗ ಆರಾಮ್ ಇರ್ತಾರೆ. ಈಗಿನ ಆಪರೇಷನ್ ಮಾಡ್ಕೊಂಡ್ರೆ ಅವ್ ಮಾಡ್ಕೊಂಡ ಮಹಾರಾಜರು ಬೆಳ್ಳ ಬೆಳತನಕ ಹೊಡಿತಿತ್ತು ಅಂತ ಕಣ್ಣದು ನೋವು ಬಹಳ ತ್ರಾಸ ಆಗ್ತಿತ್ತು ಮಹಾರಾಜರಿಗೆ. ಸಾಕಪ್ಪ ಇಲ್ಲಿ ಜೀವನ ಸಾಕು ಅನ್ನುವಷ್ಟು ಮಟ್ಟಕ್ಕೆ ಅದು ತ್ರಾಸ ಆದಾಗ ಯಾರು ನೆನೆಸ್ತಿದ್ರು ಅವ್ರು ಮಹಾರಾಜರು ಅಂದ್ರೆ ಅವ್ರು ರಾಮರಾವ್ ಮಹಾರಾಜರು ನೆನೆಸ್ಲಿಲ್ಲ, ವಸಂತ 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 ಅಂತ ನೆನೆಸ್ತಿದ್ರು. ಯಾಕೆ ಹಂಗ ನೆನೆಸಿದ್ರು? ಅಷ್ಟು ಪರಿಪರಿ ಸೇವಾ ಮಾಡಿದ್ರು ಅಂತ ಹೇಳಿ ವಸಂತ ಮಾಮ ನೆನೆಸ್ತಿದ್ರು. ಸುಮ್ಮನೆ ಅದನ್ರಿ? ಹಾ, ನಾವು ಅಂತೀವಿ ಖರೆ, ಏ ಏನ್ ನಾವು ಮಾಡ್ತೀವಲ್ಲ, ರಗಡಿ ಸೇವಾ ಮಾಡ್ತೀವಿ, ಬೇಕಾದ ಓಡಾಡ್ತೀವಿ, ಬೇಕಾದ ರೊಕ್ಕ ಕೊಡ್ತೀವಿ, ಎಲ್ಲಾರು ಬೇಕಾದಷ್ಟು ಅನುಕೂಲ ಮಾಡಿ ಕೊಟ್ಟಿವಿ, ಲಕ್ಷ ಗಟ್ಟಲೆ ಕೊಟ್ಟು ಲಕ್ಷ ಬೇಕಾಗಿಲ್ಲ ಮಹಾರಾಜರೇ, ಅಲಕ್ಷ ಮಾಡ್ಕೋತಾರ ಅದನ್ನ. ನಿಮ್ದು ಪ್ರಾಮಾಣಿಕವಾದಂತ ಸೇವಾ ಯಾರೇ ಮಾಡ್ತಿರ್ತೀರಲ್ಲ, ಅವ್ ಕಸ ಹೊಡಿತಿರ್ಬೇಕಾದ್ರೆ ಅವ್ರು ಕಾಣ್ಲಾರ್ದಂಗ ಅದು ಅವ್ರ ಮಹಾರಾಜರಿಗೆ ಮುಟ್ತದ ಹೊರತಾಗಿ ಮುಂದ್ ಕೂತ್ ಪ್ರವಚನ ಮಾಡೋರ್ನ ಇವ್ರನ್ನ ಅಷ್ಟ ಉದ್ಧಾರ ಮಾಡ್ತಾರಂತ ತಿಳ್ಕೊಬಾರ್ದು. ಇವ್ರು ಮಾಡೋದೇ ಇಲ್ಲ. ಅವ್ರು ಮಾಡೋರು ಯಾರು ಮಾಡ್ತಾರಂದ್ರ ಸೇವಾ. ನಾನಕಾಕ ಹೇಳ್ತಿದ್ದ, ಸೇವಾ ಮಾಡೋದು ನಿಮ್ಗೆ ಗುರ್ತಿಲ್ಲ, ಸೇವಾ ಏನ್ ಮಾಡ್ತಿಲ್ಲ, ಆ ಸೇವಾ ಮಹಾರಾಜರಿಗೆ ಹೋಗಿ ಮುಟ್ತದ ಹೊರತಾಗಿ ಸುಮ್ ಸುಮ್ ಎಲ್ಲರಿಗೂ ಮುಟ್ಟಂಗಿಲ್ಲ. ಬಹಳ ಸೂಕ್ಷ್ಮ. ನಾವು ನಾಲ್ಕು ಹೊತ್ತು ಭಜನೆ ಮಾಡ್ತೀವಿ, ಮಾಡ್ ಹೆಂಗ್ ಮಾಡ್ತೀವಿ, ಮುಗಿಸ್ಬೇಕಾಗಿರೋದನ್ನ ಮುಗಿಸ್ತೀವಿ ಹೊರತಾಗಿ ಆ ಭಜನೆ ಒಳಗ್ ಮಾಡಿದ್ರೆ ಮಹಾರಾಜರು ಆನಂದ ಪಡ್ತಾರ ಅನ್ನೋಂಥ ಭಾವನೆ ನಮ್ಗೆ ಇನ್ನೂ ಬಂದಿಲ್ಲ. ಯಾಕ ಮಹಾರಾಜರು ಗಲಗಲಿಗೆ ಬಂದಿದ್ರು ಮಹಾರಾಜರು ನಮ್ಮ ಮನೆಗೆ, ಸಪ್ತಾಹ ಮಾಡಿದ್ರು ನಮ್ಮ ಮನ್ಯಾಗ. ಮಾಡಿದಾಗ ಎರಡನೇ ದಿವಸ ಜಾಗರಣೆ ಇತ್ತು. ಎಂಟು ಮಂದಿ ಜಾಗರಣೆ ಇಷ್ಟು ಮಂದಿ ಏನ್ ಬೇಕಾಗಿ ಇದ್ದಿದ್ದಿಲ್ಲ ಅವಾಗ. ಎಂಟು ಮಂದಿ ಏನ್ ಪೇಟೆ ಹಾಡ ಪಾಡ ಭಾಳ ಗದ್ದ ತೋರ್ತಿದ್ದಿಲ್ಲ. ಹಾಡೋರ್ ಕಡೆ ಹೆಣ್ಮಕ್ಳು ಹಾಡ ಹಾಡಿಸ್ತಿದ್ರು, ರಾತ್ರಿ ಹಂಗ ಭಜನೆ ಮಾಡ್ತಿದ್ರು, ಎಲ್ಲ ಯಥಾ ಪ್ರಕಾರ ಮಾಡ್ತಿದ್ರು. ಬಾರ ಬಂದು ನಡೆದಿತ್ತು. ಒಂದು ಊರಾಣ ಬಂದು ಇಬ್ಬರು ಮೂರು ಮಂದಿ ಬಂದರು, ನಮಸ್ಕಾರ ಮಾಡಿದ್ರು ಮಹಾರಾಜರಿಗೆ. ಮಾಡಿದ ಕೂಡಲೇ ಮೊದಲೇ ದಿವಸ ಅವ ಹತ್ತು ಹತ್ತು ಹನ್ನೊಂದು ಮುಗಿಸ್ತಿದ್ರು ಮಹಾರಾಜರು. ಬಂದ ಕೂಡಲೇ ಮಹಾರಾಜರು ಅಂದ್ರು, ನೀವೆಲ್ಲ ಭಜನೆ ಚಾಲು ಮಾಡಿ. ದತ್ತಣ್ಣ ಮಾವನ ಇದ್ದವಾಗ ರಾಮ್ ಮಾಸ್ತರ್ ಇದ್ರು, ತಿರುಪತಿ ಮಾಮ ಇದ್ರು, ಎಲ್ಲಾರು ಇದ್ರು. ನೀವು ಭಜನೆ ಮುಂದುವರ್ಸ್ರಿ, ನಾ ಒಳಗ್ ಹೋಗಿ ಅವ್ರ ಜೋಡಿ ಮಾತಾಡಿ ಬರ್ತೇನೆ ಅಂತೇಳಿ ಒಳಗ್ ಕೋಲ್ಯಾಗ ಹೋಗಿ ಹತ್ತು ಹದಿನೈದು ಮಿನಿಟ್ ಮಾತಾಡಿದ್ರು. ನಾ ಒಂಬತ್ತನೇತೆ ಇದ್ದೆ ಅವಾಗ. ಹೋಗಿ ಮಾತಾಡಿ ಬಂದು ಹೊಳೆ ಬಂದ್ಕೊಂಡು ಬಾರ ಮುಗಿದ್ ಬಿಟ್ಟಿತ್ತು. ಮುಂದ್ ಮಹಾರಾಜರು ಉಳ್ಕಿದ ಭಜನೆ ಒಳಗೆ ಕುಡ್ಕೊಂಡ್ರು, ಎಲ್ಲ ಮುಗಿಸಿದ್ರು. ಮುಗಿದ ಮೇಲೆ ಎಲ್ಲ ಭಜನೆ ಮುಗಿದ ಮೇಲೆ ಒಳಗೇನ್ ಮಲ್ಕೊಳಿಕ್ ಮಹಾರಾಜರು ಹೋದ್ ಪ್ರಸಾದ ತಗೊಂಡು ಎಣ್ಣೆ ಹಚ್ಚಲಿಕ್ಕೆ ದತ್ತನಮ್ಮ ಕಾಲಿಗೆ. ನಮ್ಮಪ್ಪ ಬಾಗಲ್ದಾಗ ನಿಂತಿದ್ದ. ಮತ್ ಮಹಾರಾಜರು ಎಲ್ಲಿಗೆ ಬಿಟ್ಟಿದ್ರಲ್ಲ ಬಾರಾಭಂಗ, ಅದ್ರ ಹೊಳ್ಳಿ ಅನ್ಲಿಕ್ಕತ್ತಿದ್ರು ಅವ್ರು. ನಮ್ಮಂತವ್ರಾದ್ರೆ ಏನ್ ಮಾಡ್ತಿದ್ದೀವಿ, ಮುಗಿತ ಅವತ್ತಿನ ಕೆಲಸ ಬಗೆಹರಿತದ, ಭಜನೆ ಆತ ಯಾರು ಮುಗಿಸ್ಯಾರ ಮುಗೀತಂತ ಹೇಳಿ ಮನ್ಯಾಗ ಒಬ್ರು ಮಾಡಿದ್ರೆ ಮುಗಿಸೋ ಮಂದಿ ಅದ ಈಗ. ಆಯ್ತ ಅವ್ರು ಮಾಡ್ಯಾರ, ಅವ್ರು ಮುಗೀತ್ ನಾವು ಭಜನೆ ಕೆಲಸ ನಾವು ಮಾಡಿದ್ ನಮ್ಗೆ ಸಿಗ್ತದ ಹೊರತಾಗಿ ಉಳ್ದವ್ರು ಮಾಡಿದ್ರೆ ಸಿಗುದಿಲ್ಲ.
ಹಾಗೆ ಎಲ್ಲರಿಗೂ ಆಗುದಿಲ್ಲ. ಇವ ಅಂದ್ರೆ ನಮ್ಮ ಹನುಮಂತ ಭಟ್ರು ಅಂದ್ರೆ ಯಾಕೊಂಡು ಉಪದೇಶ ಕೊಡುವಾಗ ಮಹಾರಾಜರು ಇವೆಲ್ಲ ನಮ್ಗೆ ಬಗೆಹರಿದಿಲ್ಲ, ಇವೆಲ್ಲ ಉಪದೇಶ ಆಗಿ ಉಪದೇಶ ಆಗಿ ಸಂಪ್ರದಾಯ ನಮಗೆ ಆಗುದಿಲ್ಲ, ನಮ್ಮ ಉಪದೇಶ ಬೇಡ ಏನು ಬೇಡ, ಬಾಂದ್ರ ಬಾರೋ ನೀನು ಅಂತೇಳಿ ಅವನಿಗೆ ಹಿಡ್ಕೊಂಡು ಬಂದು ಮಹಾರಾಜರು ಉಪದೇಶ ಕೊಟ್ಟಾಗ ಹೇಳಿದವ, ನಮಗೆ ನಾಲ್ಕು ಹೊತ್ತು ಭಜನೆ ಮಾಡೋದು ಆಗುದಿಲ್ಲ, ಧ್ಯಾನ ಮಾಡೋದು ಆಗುದಿಲ್ಲ, ನಿಂದೆಲ್ಲ ನಾ ಮಾಡ್ತೀನಿ. ಆ ಜವಾಬ್ದಾರಿ ತಗೊಳ್ಳೋಷ್ಟು ತಾಕತ್ ನಮ್ಗೆ ಬೇಕಲ್ಲ. ಭಾವಸಾಹೇಬ್ ಮಹಾರಾಜರು ಪುಂಡಾಪನ್ ತಗೊಂಡ್ರು. ತಿಂಗಳಾನುಗಟ್ಲೆ ಶ್ರಾವಣ ಮಾಸದಾಗ ಭಾವಸಾಹೇಬ್ ಮಹಾರಾಜ, ಅದಕ್ಕೆ ನಮ್ಮ ಅಣ್ಣಂದೆ ಈ ಶ್ರಾವಣ ಮಾಸ ಭಾವರಾಯರ ಮಾಸ ಇದು. ಇದು ನಮ್ಮ ನಮ್ಮ ಎಲ್ಲ ಮಂಡಳಿ ಎಷ್ಟು ಮಹತ್ವ ಅಂತಂದ್ರೆ ಶ್ರಾವಣ ಮಾಸ ಅಂದ್ರ ಇಡೀ ತಿಂಗಳು ನಮಗೆ ಮಹತ್ವದ್ದೇ. ಅಂದ್ರೆ ತಿಂಗಳ ಗಂಟ್ಲೆನೂ ಸಪ್ತಾಹಗಳವನ್ರಿ ನಮಗೆ ಒಂಬತ್ತು ಸಪ್ತಾಹ ನಮಗೆ ಒಂಬತ್ತು ದಿವಸನ ಸಹಿತ ತಿಂಗಳು ಏನು ಫಾಯ್ದೆ ತಗೋತಾರೆ ಎಲ್ಲ ಪುರಾಣ ಹೆಚ್ಚೆ, ಅದಕ್ಕಿಂತ ಹೆಚ್ಚು ಫಾಯ್ದೆ ಈ ಒಂಬತ್ತು ದಿವಸ ತಗೋತಾರೆ. ಮೂರ್ ದಿವಸ ಇರ್ತೀವಿ, ಪ್ರಸಾದ ಸಿಗ್ತದೆ, ಎಲ್ಲ ಸ್ವಂತ ಮಂಡಳಿ ಭೇಟಿ ಆಗ್ತಾರ, ಒಬ್ರಿಗೊಬ್ರು ಸಿಗಲ್ ಮಾಡ್ಕೋತೀವಿ. ಆದ್ರೆ ನಾವು ಮಾತಾಡಂಗಿಲ್ಲ, ಆ ವಿಷಯ ಬೇರೆ. ನೀವು ಎಲ್ಲಿಗೆ ಬಂದಿರ್ ಅವಾಗೆಲ್ಲ ಹೆಂಗ್ ಮಾತಾಡ್ತಿದ್ರಲ್ಲಿ ಇಂಚಗೇರಿ ಕೂಡಿದಾಗ ನಿನ್ ಧ್ಯಾನ ಎಲ್ಲಿಗೆ ಬಂತು, ನೀ ಎಲ್ಲಿಗೆ ಬಂದಿ, ನೀ ಏನ್ ಮಾಡ್ಲಿಕ್ಕತ್ತಿ, ಇದನ್ನೇ ಮಾತಾಡ್ತಿದ್ರು ಹೊರತಾಗಿ ನಾವು ಅದನ್ನ ಮಾತಾಡೋದಿಲ್ಲ. ಈಗ ನಮಗ ನಾಳೆ ಜಲ್ದಿ ಮುಗಿಸ್ಬಿಡ್ರಿ ಇದನ್ನ, ನಮಗ ಮುಂದೆ ಹೋಗುದು ಅರ್ಜೆಂಟ್ ಕೆಲಸ ಅದ, ನಮ್ಮ ಊರಾಗ ಹೋಗಿ ನಾವು ಮಾಡ್ಬೇಕಾಗ್ಯದ ಅಂತ ಹೇಳಿ ಇದನ್ನ ನಾವು ಬಯಸ್ತೀವಿ ಹೊರತಾಗಿ ಇನ್ನೊಂದ್ ತಾಸು ಮಠದಾಗ ಕೂತ್ರೆ ಎಲ್ಲಾ ಮಂಡಳಿ ದರ್ಶನ ಆಗ್ತಾವಂತ ಭಾವ ನಮಗ್ ಬರುದಿಲ್ಲ. ಹಂಗ ಭಾವಸಾಹೇಬ್ ಮಹಾರಾಜ್ರೆಲ್ಲ ತಿಂಗಳ ಗಂಟ್ಲೆ ಮಾಡಿಸ್ತಿದ್ರು, ಒಂಬತ್ತು ತಾಸು ಕೂಡಿಸ್ತಿದ್ರು, ಮಂದಿ ಗಾಬರಿ ಆಗ್ತಿತ್ತು, ಒಂಬತ್ತು ತಾಸು ಕೂಡ್ತಾರೆ ಹೆಂಗಿರುವ್ರು ಅಂತ ಹೇಳಿ ಮಾಡಿಸ್ತಿದ್ರು. ಭಾವಸಾಹೇಬ್ ಮಹಾರಾಜರು ಕಡಿ ಕೂತು ಅವರು ಮಾಡೋದು, ಕೂತವ್ರು ಮಾಡೋರು, ಬಂದವ್ರನ್ನೆಲ್ಲ ಎಷ್ಟು ಪ್ರೇಮದಿಂದ ನೋಡ್ತಿದ್ರು ಅಂದ್ರೆ ಅರವತ್ತು ಮಂದಿ ಬಂದ್ರು ಸಹಿತ ಅರವತ್ತು ಮಂದಿಗೆ ಹೆಸರು ಅವರೇ ಬೇರೆ ಇಟ್ಬಿಡ್ತಿದ್ರು. ರಾಮ, ಕೃಷ್ಣ, ಭೀಮ ಹಿಂಗೆಲ್ಲ ಇಡ್ತಿದ್ರು. ಅವನ ಹೆಸರು ಹೋದ್ರೆ ಅವ್ನ ಅವ್ರಿಗೆ ಎಷ್ಟೇ ಗೊತ್ತಾಗ್ತಿತ್ತು. ಇದನ್ನೆಲ್ಲ ನೋಡ್ಕೊಳ್ಳೋ ಮ್ಯಾಲೆ ಯಾವಿದ್ರು ಪುಂಡಾಪ್ ಇದ್ದ. ಪುಂಡಾಪಗಂದ್ರು ಎಲ್ಲ ಮಂದಿ ಉಳಿದ ಮಂದಿ ಕೂತಾರ, ಸುಮ್ ಕೊಡ್ತಾರನ್ರಿ ಮಂದಿ, ಅದ್ರಾಗ ಶಾಣ್ಯಾರಿರವ್ರೆ ಅಲ್ರಿ. ಎಲ್ಲಾರು ಕೂಡಿಸ್ತಿರು ಒಂಬತ್ತು ತಾಸು ಗಂಟ್ಲೆ ಪುಂಡಾಪನು ಕೂಡಿಸ್ರಿ ನೀವು, ಅವೇನ ಯಾವ ದೊಡ್ಡ ಅವನ ಅಂದ್ರು. ಪುಂಡಾಪನ ಕರೆದ್ರು, ಏ ಪುಂಡ್ಯ ಬಾರೋ ಇಲ್ಲ ಅಂತ. ಯಾಕ್ರಿ ಮಹಾರಾಜ ಅಂತ ಭಾಳ ಭೀಮಸಪ್ಪಣ್ಣರ್ಗಿದ್ದ ನಮ್ರಿದ್ದ ಹಂಗಿದ್ದ ಭೀಮಸಪ್ಪಣ್ಣರ್ಗತೆ ಇದ್ದ ಹಿಂಗ್ ಹೋಗಿ ನಿಂತ, ಏ ಪುಣ್ಯ ಎಲ್ಲಾರು ಮಾಡ್ತಾರಿಲ್ಲೋ ನೀನು ಮಾಡೋದಿಲ್ಲ ಅಂತಂದ್ರ ಗಟ್ಟಿ ಕಾಲು ಹಿಡಿದ್ರೆ ಅಳ್ಕೋತ ಹೇಳಿದವ. ಕಣ್ಣ ನೀರ ಬಂದ, ನಾ ಏನ್ ಬೇಕಾದ್ ಮಾಡಂದ್ರ ಮಾಡ್ತೀನಿ ಖರೆ, ಜೀವ ಕೊಡಂದ್ರೆ ಕೊಡ್ತೇನೆ ನಿಮ್ ಸಂಬಂಧ, ಧ್ಯಾನ ಮಾತ್ರ ನನಗೆ ಆಗುದಿಲ್ಲ ಅಂದ ಕೂಡಲೇ ಭಾವಸಾಹೇಬ್ ಮಹಾರಾಜರು ಅಂದ್ರು, ಪುಂಡಪ್ಪ ನಿಂದು ನಾನು ಮಾಡ್ಕೊಂತ ತಗೋ ಅಂತ ಹೇಳಿ ಅವರು ಒಂಬತ್ತು ತಾಸು ಹದಿನೆಂಟು ತಾಸು ಭಾವಸಾಹೇಬ್ ಮಹಾರಾಜರು ಧ್ಯಾನ ಮಾಡ್ತಿದ್ದರು. ಸಾಧ್ಯದನೇ ಯಾರಿಗಾರ ಮಾಡ್ಲಿಕ್ಕೆ? ಅಂತವ್ರ ಮತ್ತೊಬ್ಬ ಕೇಳಿದ, ಅದ್ರಾಗ ದೊಡ್ಡವ ಒಬ್ಬ ಆಯ್ತ್ರಿ ಇವನು ಮಾಡ್ತೀರಿ, ಕುದುರೆ ಮೇಲೆ ಅಡ್ಡಾಡಿರಿ ನೀವು ಇಪ್ಪತ್ತು ವರ್ಷ ಗಟ್ಲೆ, ಕುದುರೆ ಹೆಂಗ್ ತಿರ್ಸ್ತೀರಿ ನೀವು ಅಂದ್ರ ಅವ್ರಿಗೆ ಕುದುರೆ ಮ ಕುದುರೆಗೂ ಮುಕ್ತಿ ಕೊಡ್ತಾನೋ ನಾನು ಅಂತ ಹೇಳಿ ಕುದುರೆ ಸಹಿತ ಮುಕ್ತಿ ಕೊಟ್ಟವ್ರು ಯಾರಾದ್ರೂ ಪಶು ಪಕ್ಷಿಗಳಿಗೆ ಕೊಡ್ಲಿಕ್ಕೆ ಬರಂಗಿಲ್ಲ. ಆದ್ರೂ ಸಹಿತ ಭಾವಸಾಮಿರ ತಮ್ಮ ತಾಕತ್ತಿನಿಂದ ಆ ಶಕ್ತಿ ಉಪಯೋಗ ಮಾಡಿ ಅದಕ್ಕೆ ಸಹಿತ ಮುಕ್ತಿ ಕೊಟ್ಟವ್ರು ಯಾರಿದ್ರಂದ್ರೆ ಈ ನಿಕ್ಕೇರಿ ಸಂಪ್ರದಾಯ ಭಾವಸಾಯಿ ಮಹಾರಾಜರು ಕೊಟ್ಟಾರ. ಇಂಥ ಒಂದು ಶಕ್ತಿ ಈ ಸಂಪ್ರದಾಯದಾಗ ಅದ, ನಮಗ್ ಗುರ್ತಿಲ್ಲ. ನಮ್ಮ ಮಹಾರಾಜರು ಏನ್ ಕಡಿಮೆ ಮಾಡ್ಯಾರೇನು, ಏನ್ ಬೇಕಾದ್ ಮಾಡ್ಯಾರ ನಮ್ಗೆ ಇವತ್ತಿನವರೆಗೆ. ನಮ್ಮಲ್ಲಿ ಹತ್ತು ರೂಪಾಯಿ ಇರ್ಲಾರ್ದ ಮಂದಿಗೆ ಇವತ್ತು ಲಕ್ಷ ಗಟ್ಟಲೆ ನಾವು ತಗೊಂಡು ಕಾರ್ನಾಗ ಅಡ್ಡಾಡ್ತೀವಿ ಅಂದ್ರೆ ಯಾರ ಕೃಪಾದಿಂದ ಅಡ್ಡಾಡ್ತೀವಿ? ಅದಕ್ಕೆ ಹಿಂದೆಲ್ಲ ಅವ್ರು ಇದ್ದಾರೆ ಅಂತ ಹೇಳಿ ಮಾಡ್ತೀವಿ. ಅದ್ರ ಸದುಪಯೋಗ ಮಾಡ್ಕೊಳ್ಳುವಂತ ಕೆಲಸ ನಮ್ಮಿಂದ ಆಗ್ಬೇಕು. ಮುಂದೆ ಟೈಮ್ ಹನ್ನೆರಡು ಆಗ್ಯದ, ಮುಂದೆ ಹೇಳೋರ್ಗೆ ಅವಕಾಶ ಕೊಡ್ತೀನಿ. ಅದಕ್ಕೆ ಏನಾದ್ರೂ ಮಾಡಿ ಇನ್ಮೇಲಾದ್ರೂ ಸಹಿತ ಏನು ಮಾಡ್ತೀವಿ ಅದನ್ನ ತಿಳಿದು ಮಾಡೋದು. ನಾಲ್ಕು ಹೊತ್ತು ಭಜನೆ ಒಳಗಿನ ಅರ್ಥ ನೀವು ಅಕಸ್ಮಾತ್ ನಮಗ ಆಯ್ತಂದ್ರೆ ಬ್ರಹ್ಮಣ ಆಗ್ಬಿಡ್ತೀವಿ ನಾವು. ಅಷ್ಟೊಂದು ಭಾವಸಾಯಿ ಮಹಾರಾಜರು ಅದನ್ನ ಲೆಕ್ಕ ಹಾಕಿ ರಾಡೇ ಮಹಾರಾಜರು ಅದನ್ನೆಲ್ಲ ಗುದ್ದಾಡಿ ತಯಾರು ಮಾಡಿದ್ರಲ್ಲ, ಹತ್ತೊಂಬತ್ತು ನೂರ ಹನ್ನೊಂದನೇ ಇಸ್ವಿ ಒಳಗೆ ಅದ ಆ ಭಜನೆ ನಮ್ಗೆ ತಯಾರಾಯ್ತು. ರಾಂಡೆ ಮಹಾರಾಜರು ಅಂತಿದ್ರಂತ, ಅತಿ ಕಲ್ತವ್ರು ಅವ್ರು, ನಾವ್ ಯಾರೂ ಕಲ್ತಿಲ್ಲ ಅಷ್ಟಿದ್ರ ಕೂತವ್ರು ಯಾರು ಕಲ್ತವ್ರಲ್ಲ ನಾವು. ಅವ್ರು ಅಂದ್ರಂತ ಬಂದೊಬ್ರು ಕೇಳಿದ್ರಂತ, ಎಷ್ಟು ಗ್ರಂಥಗಳು ಇದ್ದೀರಿ ಇವೆಲ್ಲ ಅಂತಂದ್ರಂತ, ಭಾವಸಾಯಿ ಮಹಾರಾಜ ಏನು ಉಪದೇಶ ಅನುಗ್ರಹ ಮಾಡ್ಯಾರಲ್ಲ ಅದ್ರ ಮುಂದೆ ಇವೆಲ್ಲ ಪತ್ರೋಳು ಇದ್ದಂಗ ಅಂದ್ರಂತ. ಇವೇನ್ ಗ್ರಂಥ ತೋಣೆ ಮಾಡ್ತಾರೆ ಹೊರಗೆ ಹೋಗಿರಂದ್ರಂತ. ರಾಂಡೆ ಮಹಾರಾಜ್ ಕಲ್ತವ್ರು ಇದನ್ನ ಮಾಡಿದವ್ರು. ಅಷ್ಟು ಎಷ್ಟು ಶಕ್ತಿ ಇರ್ಬೇಕು ಅದ್ರಾಗ. ಭಾವರೇ ಗಾಳಿ ಬೀಸಿದ್ರೆ ಸಾಕು ನನಗೆ ಲಿಂಬಾಳ ಮೇಲೆ ಉದ್ಧಾರ ಆಗಿ ಹೋಗ್ಬಿಡ್ತೀರಿ ನೀವು ಅಂತ ಅಂತ ಹೇಳಿ ಅಷ್ಟೊಂದು ನಂಬಿಕೆಯನ್ನು ಇಟ್ಟಿದ್ರಲ್ಲ, ಆ ನಂಬಿಕೆ ನಾವು ಇಡಬೇಕು. ನಮ್ಮ ಮಹಾರಾಜರು ನಮ್ಮ ಸಂಬಂಧ ಅವತಾರ ತಗೊಂಡ್ ಬಂದವ್ರು ಇವರು. ಸಾಲೋಡಿಗೆ ಹುಟ್ಟಿದ್ರು, ತಾಳಿಕೋಟಿಗೆ ಅಡ್ಡಾಡಿದ್ರು, ನಡ್ಕೋತ ಬರೋರ್ರಿ ಮಹಾರಾಜರು. ಇಲ್ಲೆಲ್ಲ ಏ ಸುಮ್ ಬರ್ತಿದ್ರಲ್ಲ ಹಂಗೆ. ಯಾವ ಅದಾಲಟಿ ಹೋದ್ರೆ ನಡ್ಕೋತ ಹೋಗೋದು, ತೊರವಿಗೆ ಹೋದ್ರೆ ನಡ್ಕೋತ ಹೋಗೋದು, ಎಕ್ಕೊಂಡಿಗೆ ನಡ್ಕೋತ ಹೋಗೋದು. ಒಂದು ಊರಿಗೆ ಹಿಂಗ್ ನನ್ಗೆ ಬೇಕು ಅನ್ನೋಂಥ ಅಪೇಕ್ಷೆ ಮಾಡಿ ಮಾಡ್ಲಾರ್ದವ್ರು ಯಾರಿದ್ರ ಅಂದ್ರೆ ಸತ್ ಅವ್ರು ನಮ್ಮ ಮಹಾರಾಜ. ಅದಕ್ಕೆ ಅವ್ರಿಗೆ ಪ್ರಬಲ ವೈರಾಗ್ಯ, ವೈರಾಗ್ಯ ಬ್ರಹ್ಮ, ಧೀರ ಯೋಗಿ. ಇದಕ್ಕಿಂತ ಇನ್ನೇನ್ ಬೇಕು ನಮ್ಮ ಮಹಾರಾಜರು ನಿಮಗ? ಇಂಥ ಒಂದು ಯೋಗಿ ಇದ್ರೊಳಗೆ ನಾವು ಅಂಡರ್ದಾಗ ಇದ್ದವರು ನಾವು ಹೆಂಗಿರ್ಬೇಕಪ್ಪ ಅಂತಂದ್ರೆ ಸಮರ್ಥರಿಗೆ ಒಪ್ಪುವಂಗ ನಾವು ಇರ್ಬೇಕು. ಹೊರತಾಗಿ ಮತ್ತೊಂದು ನಮ್ಮ ಕಾರ್ಯಗಳು ಆಗಿರ್ಬಾರ್ದು, ನಮ್ಮ ಕಡೆಯಿಂದ ಯಾವ ದೋಷ ಆಗಿರ್ಬಾರ್ದು. ಜಗತ್ತಿಗೆ ನಮ್ಮನ್ನು ನೋಡಿ ಕಲಿತಿರ್ತಾರೆ. ಇಂಥ ಸಂಪ್ರದಾಯದಾಗ ಇಂಥ ಮಹಾರಾಜ ಶಿಷ್ಯ ಮಂಡಳಿ ಎಲ್ಲ ಕುಡಿಯಾರಪ್ಪ ತಾಳಿಕೋಟೆಯಾಗ. ತಾಳಿಕೋಟೆ ಮಂದಿ ಏನ್ ತಿಳ್ಕೊಂಡಿರ್ತಾರೆ, ಏನ್ ಮಹಾರಾಜ ಶಿಷ್ಯ ಮಂಡಳಿಪ್ಪ ಇದು ಅಂತ. ಹೌದು, ನಾವು ಹಂಗ ಇದ್ದೀವಿ, ಇಲ್ಲಂತಲ್ಲ. ಆದ್ರೆ ಇನ್ನೂ ಸುಧಾರಣೆ ಆದೀವಿ ಅಂತಂದ್ರೆ ನಮ್ಮ ಮಹಾರಾಜ ಕೃಪಾ ನಮಗ ಬೇಗ ಆಗ್ತದೆ, ಮುಕ್ತರಾಗ್ಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಅಂತ ಒಂದು ಇದರಲ್ಲಿ ನಾವು ಇದ್ದೀವಿ, ಛತ್ರದಾಗ ಬೆಳೆದೀವಿ, ಛತ್ರದಾಗ ಇದ್ದೀವಿ. ತಾಳಿಕೋಟೆ ಮಂದಿನೂ ಭಾಗ್ಯವಂತರೇ.
ತಿಂಗಳಾನುಗಟ್ಲೆ ಇರುವಂತ ಈ ಕ್ಷೇತ್ರದಾಗ ನಮ್ಮ ಮಹಾರಾಜರು ಎಲ್ಲಿಯೂ ಇರ್ತಿದ್ದಿಲ್ಲ, ಅಂತಲ್ಲಿ ಇಲ್ಲಿ ಇರ್ತಿದ್ರಲ್ಲ, ಇವರೆಲ್ಲ ಭಾಗ್ಯವಂತರು ಅಂತ ಹೇಳಿ ಇವತ್ತು ಮಹಾರಾಜರ ಕೃಪಾದಿಂದ ಇಂಥ ಒಂದು ದೊಡ್ಡ ಇದನ್ನೆಲ್ಲ ಕಟ್ಸ್ಯಾರ, ಅನುಕೂಲ ಮಾಡ್ಯಾರ, ಓಡಾಡ್ತಾರ. ಇದೆಲ್ಲ ಎದ್ರ ಸಂಬಂಧಪ್ಪ ಅಂತಂದ್ರ ಮಹಾರಾಜರ ಉಪಕಾರ ತೀರ್ಸೋ ಸಂಬಂಧ ಇಷ್ಟೆಲ್ಲ ಗುದ್ದಾಡ್ತೀವಿ ನಾವೆಲ್ಲ ಅಲ್ಲ, ಅದನ್ನ ತೀರ್ಸ್ಕೊಳ್ಳೋ ಸಂಬಂಧ ಇನ್ನೊಂದು ಅವಕಾಶ ನಮ್ಗೆ ನಿಮ್ಗೆಲ್ಲರಿಗೂ ಒದಗಿ ಬಂದದ. ಏನ್ ಬಂದದಪ್ಪ ಅಂದ್ರ ನಾಳೆ ಕುದುರೆ ಸಾಲುಡಿ ಒಳಗ ಮಹಾರಾಜರು ನೂರ ಇಪ್ಪತ್ತೈದನೇ ಜನ್ಮೋತ್ಸವ ಮಾಡುವಂತ ಕಾರ್ಯಕ್ರಮದ, ಅದು ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು, ಡಿಸೆಂಬರ್ ಎರಡನೇ ತಾರೀಕಿಗೆ ಮೂರು ದಿವಸ ಅದ. ಸುಮ್ಮ ಇದ್ರ ಬಗ್ಗೆ ನಿಮ್ಗೆ ಕಲ್ಪನಾ ಕೊಡೋ ಸಂಬಂಧ ಹೇಳಿಕತ್ತೀನಿ. ಇದ್ರ ಸಂಬಂಧ ವಿಶೇಷವಾದಂಥ ಸಭೆಯನ್ನು ಇಪ್ಪತ್ನಾಲ್ಕನೇ ತಾರೀಕಿಗೂ ಕರೆದದ. ಎಲ್ಲ ಕಡೆ ಸುದ್ದಿನೂ ಮಾಡ್ಯಾರ, ಹೇಳ್ಯಾರ. ಅವರೇ ಪಾಪ ಸಾಲುಡಿಗೆ ಅವರೆಲ್ಲ ಮಂಡಳಿ ಕೂಡಿ ಊರು ಊರಿಗೆ ಹೋಗಿ ಎಲ್ಲ ಹೇಳಿ ಬಂದಾರ ಒಂದು ಗಾಡಿ ಮಾಡ್ಕೊಂಡು. ಅದ್ರ ಅದ್ರ ಸಂಬಂಧ ನಾವೇನ್ ಮಾಡ್ಬೇಕಾಗ್ಯದ ಅಂದ್ರೆ ಆ ಮೂರು ದಿವಸದ ಕಾರ್ಯಕ್ರಮ ಮಣಿ ಕುಕ್ಕಟ್ಟೆಗೆ ಏನು ಆಯ್ತಲ್ಲ ಐವತ್ತನೇ ವರ್ಷದ್ದು, ಹಂಗ ನೆನಪು ಉಳಿಯುವಂತ ಕಾರ್ಯಕ್ರಮ ಇದನ್ನೂ ಮಾಡಬೇಕಾಗ್ಯದ. ಇದು ನಿಮ್ಗೆ ಒಮ್ಮೆ ಜೀವನದಾಗ ಬರುವಂತ ಅವಕಾಶ, ಒಳ್ಳೊಳ್ಳೆ ನಿಮ್ಗೆ ಮತ್ತೆ ಸಿಗುದಿಲ್ಲ. ಏನೋ ನೂರ ಐವತ್ತನೇ ವರ್ಷಕ್ಕೆ ಮಾಡ್ತೀವಿ ಅಂದ್ರೆ ಇರ್ಬೇಕಲ್ಲ, ಯಾರು ಇರ್ತೀವಿ ನಾವು? ಇರ್ಲಿಕ್ಕೆ ಸಾಧ್ಯ ಇಲ್ಲ. ಏ ನಮ್ಗೆ ಆಯುಷ್ ಕೊಡ್ತಾರೆ ಮಹಾರಾಜ, ಕೊಡ್ತಾರೆ, ಕೊಡಂಗಿಲ್ಲ ಅನ್ನಂಗಿಲ್ಲ. ನೀ ಹಂಗ ಇರ್ಬೇಕಲ್ಲ. ಬಂದದ್ದೇನು ನಿಮ್ಗೆ ಸಿಗ್ತದ ಅದನ್ನ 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 ಉಪಯೋಗ ತಗೊಳ್ಳೋದೇ ಜಾಣತನ, ಅದೇ ಅಧ್ಯಾತ್ಮ. ಅದಕ್ಕೆ ನೂರ ಇಪ್ಪತ್ತೈದನೇ ವರ್ಷ ಅತ್ಯಂತ ವೈಭವದಿಂದ ಮಾಡ್ಬೇಕಂತ ಹೇಳಿ ಕುದುರೆ ಸಾಲೋಡಿಗೆ ಮಂಡಳಿ ಆಯ್ತು. ನಾವೆಲ್ಲರೂ ನಮ್ಮ ಮಹಾರಾಜರದ್ದು ಯಾರು ಉಪಕಾರ ಉಂಡೀವಿ ಅವ್ರೆಲ್ಲರೂ ಅದಕ್ಕೆ ಜವಾಬ್ದಾರಿನೇ. ಏ ನಾವೇನ್ ಸಂಬಂಧ ಇಲ್ಲ, ತಾಳಿಕೋಟೆಯಾಗಿರ್ತೀವಿ, ನಮ್ಗೇನ್ ಕುದುರೆ ಸಾಲೋಡಿಗೆ ಸಂಬಂಧ ಇಲ್ಲ ಅಂತೇನಲ್ಲ. ನೀವೆಲ್ಲರೂ ಬೆನಿಫಿಟ್ ಏನಂತಾರೆ ಫಲಾನುಭವಿಗಳೇ. ನಾವು ಮಹಾರಾಜರ ಫಲಾನುಭವಿಗಳು ಏನಂತೀವಲ್ಲ, ಈಗ ಇದಕ್ಕೆ ಇದನ್ನ ಕೊಡ್ತಾರಲ್ಲ ನಿಮ್ ಗೃಹಲಕ್ಷ್ಮಿ ಫಲಾನುಭವಿಗಳೇ ಆಗಿರಲ್ಲ ನೀವೆಲ್ಲ. ಅದು ನಾಳೆ ಬಂದಾಗೋದು. ಅದು ಇದು ನಿರಂತರ ಏನಾದ್ರೂ ನೀವು ಮಹಾರಾಜರು ಕೊಡ್ತಿದ್ರ ಅಂದ್ರೆ ಇದನ್ನ ಕೊಡ್ತಾರ ಹೊರತಾಗಿ ಮತ್ತೊಬ್ರು ಯಾರು ಕೊಡುದು ನಿಮ್ಮ ಜೀವನದಾಗ. ಅಂತ ಒಂದು ಅವಕಾಶ ನಮಗ ನಿಮಗ ಅಗ್ನಿ ಸಮೀಪದಾಗ ಅದ. ಇನ್ನೊಂದು ಮೂರು ತಿಂಗಳು ಉಳ್ದದ. ಅದ್ರಾಗ ನಾವೆಲ್ಲ ಕೆಲಸಗಳನ್ನೆಲ್ಲ ಬಹಳಷ್ಟು ಮಾಡ್ಬೇಕಾಗ್ಯದ, ಬಂದವರಿಗೆ ವ್ಯವಸ್ಥೆ ಮಾಡ್ಬೇಕಾಗ್ಯದ, ಅಲ್ಲಿ ಏನೇನ್ ಮಾಡ್ಬೇಕು ಅನ್ನುವಂಥ ವಿಚಾರ ಎಲ್ಲರೂ ಕೂಡಿ ಸಂಘಟಿತರಾಗಿ ಮಾಡ್ಬೇಕಾದ. ಏನ್ ಸಾಲೋಡಿಗರ ಸಂಬಂಧ ರೀ, ಇವ್ರ ಸಂಬಂಧ ರೀ, ಮಕ್ಕಳು ರಾಮನೆಟ್ಟರ ಸಂಬಂಧ ರೀ ಅಂತೇನಿಲ್ಲ. ಪ್ರತಿಯೊಬ್ಬರು ಅದರ ಜವಾಬ್ದಾರಿ ತಗೊಂಡು ನೀವು ಮಾಡಿದ್ರಿ ಅಂದ್ರೆ ಯಾರು ಖುಷಿ ಆಗ್ತಾರ ಅಂತ ತಿಳ್ಕೊಂಡ್ರಿ ನೀವು? ನಮ್ಮ ಮಹಾರಾಜರ ಖುಷಿ ಏನು ಆಗೋದಿಲ್ಲ, ರಾಮರಾವ್ ಮಹಾರಾಜರ ಖುಷಿ ಆಗ್ತದ. ಹೌದು, ಇಂಥ ಶಿಷ್ಯಗೆ ನಾ ಮಾಡಿದೆ, ಇವ್ರನ್ನೆಲ್ಲಾರು ಉದ್ಧಾರ ಮಾಡಿ ಇವತ್ತು ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ತಯಾರಾಗ್ಯಾರಲ್ಲ, ಅದಕ್ಕೆ ಅವ್ರು ನಮ್ಗೆ ಅಕಸ್ಮಾತ್ ರಾಮರಾವ್ ಮಹಾರಾಜರು ಹೊಲದ್ರಂದ್ರ ಅದನ್ನ ನೋಡಿ ಸಂತೋಷ ಅವಾಗ ಯಾರು ಪಡ್ತಾರಪ್ಪ ಅಂದ್ರೆ ನಮ್ಮ ಮಹಾರಾಜರು ಪಡ್ತಾರೆ. ಅದಕ್ಕೆ ನಮ್ಗೆ ನಿಮ್ಮ ಕೆಲಸ ಏನಂದ್ರೆ ಆ ಮೂರು ದಿವಸ ಮಾತ್ರ ಈಗ ಮೊದಲು ಎಲ್ಲರೂ ಅದ್ರ ಸಂಬಂಧ ನಿಮ್ಮ ಎಲ್ಲ ಕೆಲಸಗಳನ್ನ ಏನಿದ್ರು ಮಾಡ್ಕೊಡ್ರಿ.
ಮತ್ತೆ ನಮ್ ಕೆಲಸ ಅದರಿ, ಅವತ್ತು ನಮ್ಮ ಬೀಗರು ಬರ್ಲಿಕ್ಕತ್ತಾರಿ, ಅವ್ರು ಹೆಸರು ಇಡೋದು ಕಾರ್ಯಕ್ರಮ ಅದರಿ, ಎಲ್ಲಾನು ಬದಿಗೆ ಒತ್ತಿ ನಿಮ್ಮ ಸಂಸಾರದ ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟು ಅಲ್ಲಿ ಮೂರು ದಿವಸ ನೀವು ಇದ್ದಿರಂದ್ರೆ ಅದ್ರದ್ದು ಒಂದು ಆನಂದ ಉಣುವಂತ ನಿಮ್ ಕ್ಷಣಗಳು ಅಲ್ಲಿ ಸಿಗ್ತಾವ. ಅದಕ್ಕೆ ನೀವೆಲ್ಲರೂ ತಯಾರಾಗ್ರಿ ಅಂತ ಹೇಳಿ ವ್ಯವಸ್ಥೆ ಮಾಡಿ ತನು ಮನ ಧನದಿಂದ ಮಾಡ್ಬೇಕು ಎಲ್ಲಾರು. ನಾವು ಯಾರನ್ನೂ ಬೇಡುದು ಇಲ್ಲ, ಬೇಕಂತೂ ಇಲ್ಲ. ನಾವ್ ಏನ್ ಮಾಡೋದು ನಾವು ಮಾಡ್ತೀವಿ. ಆದ್ರೆ ಬರುದ್ರೆ ಮಾತ್ರ ಎಲ್ಲರೂ ಮಾತ್ರ ಬರ್ರಿ, ನಿಮ್ಗೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಅವರೆಲ್ಲ ಸಾರ್ವಜನಿಕ ಅವ್ರ ಪರವಾಗಿ ನಾನು ಮಾತಾಡ್ಲಿಕ್ಕೆ. ಅದಕ್ಕೆ ದಯವಿಟ್ಟು ಆ ಕಾರ್ಯಕ್ರಮದಾಗ ನೀವು ಪಾಲ್ಗೊಳ್ರಿ. ಆ ಸಮರ್ಥ ಕೃಪಾ ಪಡ್ಲಿಕ್ಕೆ ಅದೊಂದು ದೊಡ್ಡ ಅವಕಾಶ ನಮಗೆ ಸದ್ಯ ಮತ್ತೊಂದು ಸಿಕ್ಕದ. ಅದಕ್ಕೆ ಎಲ್ಲರೂ ಕೂಡಿ ಅದನ್ನು ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ಕೊತನ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ರಾಜಾಧಿರಾಜ ಸದ್ಗುರು ಮಹಾರಾಜ್ ಕಿ.
ಆ ಕಡೆ ಸರಿ.